ಎಲ್ಕೆ ಸುಲಭೋಪಾಯದಿಂದಿದರಿಟ್ಟು ಬಾಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತರ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶಿವಶರಣ ಶಿವಶರಣೀಯರನ್ನು ಸ್ಮರಿಸಿಕೊಂಡು ಬಸವಾದಿ ಪ್ರಮಥರ ಪರಂಪರೆಯ ಬಳಿಬಿಡಿದು ಬಂದಿರುವಂತಹ 16ನೇ ಶತಮಾನದ ಕೊನೆಯ ಘಟ್ಟ, 17ನೇ ಶತಮಾನದ ಪೂರ್ವ ಭಾಗದಲ್ಲಿ ತೇರದಾಳವನ್ನು ಸುಕ್ಷೇತ್ರವನ್ನಾಗಿ ಮಾಡಿರುವಂತಹ ಶ್ರೀ ಮಗಿಪ್ರಭುದೇವರನ್ನು ಋಣಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಪ್ರಪಂಚದ ಎಲ್ಲ ದಾರ್ಶನಿಕರನ್ನು ಸ್ಮರಿಸಿ ಅನಾದಿ ನಿರಂಜನ ಜಗದ್ಗುರು ಶೂನ್ಯ ಸಿಂಹಾಸನಾಧೀಶ್ವರ ಶ್ರೀ ಅಲ್ಲಮಪ್ರಭುದೇವರ ಒಂದು ನೂತನ ದೇವಸ್ಥಾನದ ಲೋಕಾರ್ಪಣೆಯ ಸಮಾರಂಭವನ್ನು ಕುರಿತು ತಿಂಗಳ ಪರ್ಯಂತರವಾಗಿ ನಡ್ಕೊಂಡು ಬಂದಂಥ ಬಸವ ಪುರಾಣ, ಭವ್ಯ ವಚನೋತ್ಸವ, ಮಂಟಪ ಪೂಜೆ, ಜಾನಪದ ಸಂಭ್ರಮ, ಮಹಿಳಾ ಸಮಾವೇಶ, ರೈತ ಸಮಾವೇಶ, ಸೈನಿಕ ಸಮಾವೇಶ, ಹೀಗೆ ಹತ್ತು ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನು ಒಳಗೊಂಡು ಇವತ್ತು ತೇರದಾಳದ ನಗರ ಕಲ್ಯಾಣ ನಗರವಾಗಿ ಮಾರ್ಪಟ್ಟಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ಹಂದಿಗುಂದದ ಪೂಜ್ಯರಲ್ಲಿ, ಚಿಮ್ಮಡದ ಪೂಜ್ಯರಲ್ಲಿ, ಭಿಕ್ಷಾವರ್ತಿ ಮಠದ ಪೂಜ್ಯರಲ್ಲಿ, ಗಂಗಾಧರ ಹಿರೇಮಠದ ಪೂಜ್ಯರಲ್ಲಿ, ತಿಂಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೂ ಬಸವ ಪುರಾಣವನ್ನು ಎಡೆಮಾಡಿದವರು, ಈ ನಾಡು ಕಂಡಂತಹ ಅದ್ವಿತೀಯ ಸಂಘಟನಾ ವಿರಕ್ತ ಶ್ರೇಷ್ಠರಾಗಿರುವಂತಹ ಸೇಗುಣಸಿಯ ಮಹಂತ ಪ್ರಭುಗಳ ಅಡಿದಾವರಗಳಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಕಲಾಬಳಗವೇ ಯಾವತ್ತೂ ಪ್ರಭುದೇವರ ಸದ್ಭಕ್ತರೇ ತಮ್ಮೆಲ್ಲರಲ್ಲಿ ಕೂಡ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹುಶಃ ಈ ಕಾರ್ಯಕ್ರಮ ಇವತ್ತು ಕೊನೆ ದಿವಸ ಅಂತ ಕಾಣ್ತದೆ. ಪ್ರತಿ ದಿವಸ ಮಂಗಲ ಆಗ್ತಿತ್ತು, ಇವತ್ತು ಮಹಾಮಂಗಲ ಆಗ್ತದೆ. ಅಂದ್ರೆ ದಿವಸ ತೆರೆ ಬೀಳ್ತಿತ್ತು, ತೆರೆ ಬಿದ್ದದ್ದು ಮರು ದಿವಸ ಏಳ್ತಿತ್ತು. ಇವತ್ತು ತೆರೆ ಬಿತ್ತು ಅಂದ್ರೆ ಏಳಂಗಿಲ್ಲ, ಏಳಂಗಿಲ್ಲ ಅಂತ ಮಾತ್ರ ಕಾರ್ಯಕ್ರಮದ ನೆನಪೆಂದು ಮಾಸುವುದಿಲ್ಲ. ಬಹುಶಃ ತೇರದಾಳದ ಇತಿಹಾಸದಲ್ಲಿ ಬಹಳ ಅವಿಸ್ಮರಣೀಯ ದಿನ ಅಂದ್ರೆ ಒಂದು ಪ್ರಭುದೇವರು ಬಂದು ಇಲ್ಲಿ ನೆಲೆಸಿದ ದಿನ, ಇನ್ನೊಂದು ಪ್ರಭುದೇವರ ಈ ಶ್ರೀಮಠ ಉದ್ಘಾಟನೆಗೊಂಡ ದಿನ. ಇದು ಅವಿಸ್ಮರಣೀಯ ದಿನವಾಗಿ ತೇರದಾಳದ ಕ್ಷೇತ್ರ ಇತಿಹಾಸದಲ್ಲಿ ಉಳ್ಕೊಳ್ತದೆ. ಅಂಥ ಒಂದು ನಭೂತೋ ನ ಭವಿಷ್ಯತಿ ಅನ್ನುವಂತಹ ಕಾರ್ಯಕ್ರಮವನ್ನ ತೇರದಾಳದ ಮಹಾಜನತೆ ಪ್ರಭುದೇವರಿಗೆ ಭಕ್ತಿ ಸಮರ್ಪಣೆಯನ್ನು ಮಾಡುವುದರ ಮುಖಾಂತರ ಮಾಡಿ ಇತಿಹಾಸದಲ್ಲಿ ಮತ್ತೆ ಕಲ್ಯಾಣವನ್ನು ನೆನಪು ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದೀರಿ. ಬಸವಾದಿ ಪ್ರಮಥರನ್ನು ನೆನಪು ಮಾಡುವಂಥ ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀರಿ. ತಮಗೆ ಮತ್ತೊಮ್ಮೆ ನಾನು ಈ ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ಸಂಘಟಿಸಲಿಕ್ಕೆ ಕಾರಣೀಕರ್ತರು ಬಹುಶಃ ಶೇಗುಣಸಿಯ ಪೂಜ್ಯರು, ನಮ್ಮ ನಾಡಿನಲ್ಲಿ ಸ್ವಾಮಿಗಳು ಹೇಗಿರಬೇಕು ಅನ್ನೋದಕ್ಕೆ ಒಂದು ಆದರ್ಶ, ಒಂದು ಮಾಡೆಲ್ ಆಗಿದ್ದವರು ಈ ದಿನಮಾನದಲ್ಲಿ ಪೂಜ್ಯರಾಗಿರುವಂತಹ ಶೇಗುಣಸಿ ವಿರಕ್ತ ಮಠದ ಪೂಜ್ಯರು.
ನನಗೆ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳ ನೆನಪಾಗ್ತಾರೆ ಅವ್ರನ್ನ ನೋಡಿದರೆ. ಜೇವರ್ಗಿಯ ಷಣ್ಮುಖ ಸ್ವಾಮಿಗಳಿಗೆ ಜಡದಲ್ಲಿ ಜಂಗಮ ಅಂತ ಕರೀತಾರೆ. ಕೊನೆಯ ವಚನಕಾರರವರು. 12ನೇ ಶತಮಾನದ ಬಸವಾದಿ ಪ್ರಮಥರ ನಂತರ ವಚನ ಸಾಹಿತ್ಯದ ಕೊನೆಯ ಕೊಂಡಿ ಅಂದ್ರೆ ಅದು ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು. ಆ ಷಣ್ಮುಖ ಶಿವಯೋಗಿಗಳನ್ನ ಜಡದಲ್ಲಿ ಜಂಗಮ ಅಂತಾರೆ. ಯಾಕೆ ಜಡದಲ್ಲಿ ಜಂಗಮ ಅಂದ್ರೆ, ಸ್ವಾಮಿ ಯಾವಾಗಲೂ ಕೂಡ ಹುಟ್ಟಿದ ಊರಾಗ ದೊಡ್ಡವಾಗೋದಿಲ್ಲಂತ. ಹುಟ್ಟಿದ ಊರಾಗ ಎಂದೂ ದೊಡ್ಡವಾದ ಇತಿಹಾಸ ಇಲ್ಲ. ಈ ಸ್ವಾಮಿಗಳಂದ್ರೆ ನಿಮಗೆ ಗೊತ್ತಿರಲಿ, ಒಂದು ರೀತಿ ಕಬ್ಬಿನ ಸಸಿ ನಾಟಿ ಮಾಡಿದಂಗ ಮಂಡ ಮೆಣಸಿನ ಗಿಡದ ಜಾತಿ ಇದ್ದಂಗೆ ಇವರು ಸ್ವಾಮಿಗಳು. ಎಂದೂ ಹುಟ್ಟಿದ ಊರಾಗ ದೊಡ್ಡವರಾಗೋದಿಲ್ಲ. ಇವರು ಹುಟ್ಟಿದ್ದು ಒಂದು ಊರು, ಬೆಳಕಾಗೋದು ಇನ್ನೊಂದು ಊರು. ಆದ್ರೆ ಇಲ್ಲಿ ಆಶ್ಚರ್ಯ ಅಂದ್ರೆ ಸ್ವಾಮಿಗಳವರ ಪೂರ್ವಾಶ್ರಮನೂ ಇದೆ. ಅವರು ಪಕ್ಕದಲ್ಲಿ ಶೇಗುಣಿಸಿ ಸ್ವಾಮಿಗಳಾಗಿರ್ಬೋದು, ಆದ್ರೆ ಅವರ ಪೂರ್ವಾಶ್ರಮದ ಊರಿದಾಗಿರೋದ್ರಿಂದ ಇದೇ ಊರಿನಲ್ಲಿ ಬಹುಶಃ ಅವರು ಈ ರೀತಿಯಾಗಿ ವಿಜೃಂಭಣೆಯ ಕಾರ್ಯಕ್ರಮ ಮಾಡೋದರ ಮುಖಾಂತರ ಬಹುಶಃ ಉತ್ತರ ಕರ್ನಾಟಕಕ್ಕೆ ಒಂದು ಹೊಸ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ರೇನೋ ಅಂತ ತಿಳ್ಕೊಂಡು ನಮಗನಿಸ್ತಾ ಇದೆ. ಅಂಥ ಪೂಜ್ಯರು ಇನ್ನೂ ನಮ್ಮ ನಾಡಿನ ತುಂಬ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ನಾಡಿನ ಯುವ ಮಠಾಧೀಶರಿಗೆ ಒಂದು ಮೇಲ್ಪಂಕ್ತಿಯಾಗಿ ಮಾರ್ಗದರ್ಶನ ಮಾಡಲಿ ಅಂತ ಪೂಜ್ಯರನ್ನು ಅಭಿನಂದಿಸ್ತಾ, ನಮ್ಮ ಹಂದಿಗುಂದದ ಪೂಜ್ಯರು ಬಹುಶಃ ಅವರು ಕೂಡ ಒಂದು ಕಾಲದಲ್ಲಿ ನಮ್ಮಂಥ ಸ್ವಾಮಿಗಳವರ ಪಟ್ಟಾಧಿಕಾರ ಪಟ್ಟಾಭಿಷೇಕ ಯಾರು ಮಾಡ್ಬೇಕಂದ್ರೆ ಅದು ಹಂದಿಗುಂದದ ಪೂಜ್ಯರೇ ಮಾಡಬೇಕು. ಬಹುಶಃ ಅವರ ಕೈ ಮೇಲೆ ಹತ್ತಾರು ಪಟ್ಟಾಧಿಕಾರಿಗಳು ಯಶಸ್ವಿಯಾಗಿದ್ದಾವೆ. ಚಿಮ್ಮಡದ ಪೂಜ್ಯರ ಮಾರ್ಗದರ್ಶನ, ಇವೆಲ್ಲರ ಪೂಜ್ಯರ ಮಾರ್ಗದರ್ಶನದಿಂದ ಇವತ್ತು ತೇರದಾಳದ ಈ ಕಾರ್ಯಕ್ರಮ ಭವ್ಯವಾಗಿ ಕಂಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಪ್ರಭುಲಿಂಗ ಲೀಲೆ ಅನ್ನುವಂಥ ಒಂದು ಕಾವ್ಯಾನುವಾದ ನಮ್ಮ ಉಕ್ಲಿಯವರು ಇದನ್ನ ಪದ್ಯವನ್ನ ಗದ್ಯಾನುರೂಪದಲ್ಲಿ ಕಾವ್ಯಾನುರೂಪದಲ್ಲಿ ಬರೆದಿದ್ದಾರೆ. ಬಹುಶಃ ನೀವೆಲ್ಲ ಪ್ರಭುಲಿಂಗ ಲೀಲೆ ಅಂದರೆ ತೇರದಾಳದಲ್ಲಿ ಮನೆ ಮಾತು. ನಿಮ್ಮ ಅಲ್ಲಮ ಪ್ರಭುದೇವರ ಆ ಜಾತ್ರಾ ಆ ಶ್ರಾವಣ ಮಾಸದಲ್ಲಿ ಪ್ರತಿ ತಿಂಗಳೂ ಸಹಿತ ನೀವು ಈ ಪ್ರಭುಲಿಂಗ ಲೀಲೆಯನ್ನು ಹಚ್ಚುತ್ತೀರಿ. ಬಹುಶಃ ನಮ್ಮ ಕರ್ನಾಟಕದ ದೊಡ್ಡ ದೊಡ್ಡ ಯತಿಗಳು, ಮಠಾಧೀಶರು, ಪ್ರವಚನಕಾರರು ಅವರು ಎಲ್ಲರೂ ಆ ಪ್ರಭುದೇವರ ಶ್ರಾವಣ ಮಾಸದ ಕಾರ್ಯಕ್ರಮದಲ್ಲಿ ಈ ಪ್ರಭುಲಿಂಗ ಲೀಲೆ ಪ್ರವಚನವನ್ನು ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ಕುಂತವರಿಗೆಲ್ಲರಿಗೂ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಪ್ರಭುಲಿಂಗ ಲೀಲೆ ಪ್ರವಚನ ನಡೆದ ಜಾಗ ಯಾವುದಂದ್ರೆ ಅದು ತೇರದಾಳ ಅಂತ ತಿಳ್ಕೊಂಡು ಇತಿಹಾಸದಲ್ಲಿ ಉಳಿತದೆ. ಯಾಕಂದ್ರೆ ಪ್ರಭುವೇ ಇಲ್ಲಿರೋದ್ರಿಂದ, ಪ್ರಭುದೇವರೇ ಇಲ್ಲಿ ಬಂದಿರೋದ್ರಿಂದ ಆ ಪ್ರಭುಲಿಂಗ ಲೀಲೆಯನ್ನು ನಾನು ಕೂಡ ಒಂದು ವರ್ಷ ಈ ಶ್ರೀಮಠದಲ್ಲಿ ಒಂದು ತಿಂಗಳ ಪರ್ಯಂತರ 2016ನೇ ಸಾಲಿನಲ್ಲಿ ಪ್ರವಚನ ಮಾಡಿದ್ದು ಕೂಡ ನೆನಪಿಗೆ ಬರ್ತಾ ಇದೆ. ಆದರೆ ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಕೂಡ ಆ ಒಂದಿಷ್ಟು ಒಂದು ಐತಿಹಾಸಿಕ ಘಟನೆಗೆ ನಾನು ಕರ್ಕೊಂಡು ಹೋಗಿ ಮತ್ತೆ ನಿಮ್ಮನ್ನು ಪ್ರಭುದೇವರ ಪಾದದಲ್ಲಿ ಬಿಡ್ತೇನೆ. ಇವತ್ತು ತೇರದಾಳದ ಪ್ರಭುದೇವರು, ಬಹುಶಃ ತೇರದಾಳದ ಪ್ರಭು ಈಗ ಪ್ರಭುವಾಗಿ ಉಳಿಲಿಲ್ಲ, ಅವ ಅಲ್ಲಮ ಪ್ರಭುವಾಗಿ ಉಳದ. ನಮಗೆ ಬಹಳ ಸಂತೋಷ. ಎಲ್ಲ ಊರಾಗೂ ಬೇರೆ ಬೇರೆ ಜಾತ್ರೆ ನಡೀತಾವ, ಆದ್ರೆ ತೇರದಾಳದಾಗ ವಚನಗಳನ್ನ ತಲೆಯ ಮೇಲೆ ಹೊತ್ತು ನಡೆಯುವಂಥ ಜಾತ್ರೆ ನಡೀತಲ್ಲ. ಬಹುಶಃ ಇದು ಕೋಟಿಗೊಬ್ಬ ಶರಣ ಅಂದಂಗ ಕೋಟಿ ಗ್ರಾಮಗಳಲ್ಲಿ ತೇರದಾಳ ಒಂದು ಇತಿಹಾಸ ಸೃಷ್ಟಿಸ್ತು. ಧಾರವಾಡದ ಮುರುಘಾಮಠದ ಶತಮಾನೋತ್ಸವ ನಡೆದಿತ್ತು, ಅಲ್ಲಿನೂ ಪೂಜ್ಯರು ಇಂಥ ವಿಧಾಯಕ ಕಾರ್ಯಕ್ರಮ ಮಾಡಿದರು.
5,000 ವಚನಗಳನ್ನು ತಲೆ ಮೇಲೆ ಇಟ್ಟು ಧಾರವಾಡದ ಬಸ್ ಸ್ಟ್ಯಾಂಡಿನಿಂದ ಮುರುಘಾಮಠದವರೆಗೂ ಅವರು ಪ್ರವಾಸ ಮಾಡಿಸಿದರು. ಬಹುಶಃ ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಇತಿಹಾಸ ನಿರ್ಮಾಣ ಮಾಡ್ತಾರೆ ಶೇಗುಣಸಿ ಅಜ್ಜವರು. ಅಲ್ಲಿ 5,000 ಜನ ಹೆಚ್ಚು ವಚನಗಳನ್ನು, ಶಟಸ್ಥಲದ ವಚನಗಳ ಕಟ್ಟನ್ನು ಇಟ್ಟುಕೊಂಡು ಅಲ್ಲಿ ಪಾದಯಾತ್ರೆ ಬಂದರು ಪೂಜ್ಯರ ಒಂದು ಪ್ರವಚನ ಶ್ರಾವಣದಲ್ಲಿ. ಆದರೆ ಇಲ್ಲಿ ಇವತ್ತು ಏನಾಯಿತು ಅಂದರೆ 6,000ಕ್ಕೂ ಹೆಚ್ಚು ಜನ ಪ್ರಭುದೇವರ ವಚನಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಶರಣರ ನೆನಪನ್ನು ಮತ್ತೊಮ್ಮೆ ತೇರದಾಳದಲ್ಲಿ ನೆನಪು ಮಾಡಿಕೊಡುವಂಥ ಕಾರ್ಯಕ್ರಮ ಮಾಡಿದ್ರಿ. ಬಹುಶಃ ಇಷ್ಟು ಜನ ತಲೆಯ ಮೇಲೆ ವಚನಗಳನ್ನು, ಪ್ರಭುದೇವರ ವಚನಗಳನ್ನು ಇಟ್ಟುಕೊಂಡು ಹೋದದ್ದು ಬಹುಶಃ 12ನೇ ಶತಮಾನ ಹುಟ್ಟಿದ ಮೇಲೆ ಇಲ್ಲಿವರೆಗೂ ಎಲ್ಲಿಯೂ ಆಗಿಲ್ಲ. ಅದು ಎಲ್ಲಾದ್ರೂ ಗಿನ್ನಿಸ್ ದಾಖಲೆಯಲ್ಲಿ ರಿಕಾರ್ಡ್ ಆಗ್ಬೇಕಂದ್ರೆ ಬಹುಶಃ ಇದನ್ನು ಗಿನ್ನಿಸ್ ದಾಖಲೆಗೆ ರಿಕಾರ್ಡ್ ಮಾಡ್ರಿ. ಇದು ಗಿನ್ನಿಸ್ ದಾಖಲೆಗೆ ಹೋಗುವಂಥ ಕಾರ್ಯಕ್ರಮ. 6,000ಕ್ಕೂ ಹೆಚ್ಚು ಜನ ಪ್ರಭುದೇವರ ವಚನಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಎಲ್ಲೆಲ್ಲೋ ನಮ್ಮ ಜನ ಯಾವ್ದ್ಯಾವುದೋ ಗಂಟು ಇಟ್ಟುಕೊಂಡು ಎಲ್ಲೆಲ್ಲೋ ಹೋಗೋ ಕಾಲದೊಳಗೆ ಈ ಸ್ವಾಮಿಗಳು ಶರಣರ ವಚನಗಳನ್ನು ತಲೆ ಮೇಲೆ ಇಡಿಸಿದ್ರಲ್ಲ, ಈ ಭಾಗದ ಕರ್ಮ ಎಲ್ಲ ಹರಿದು ಹೋತಂತ ತಿಳ್ಕೊಂಡು ಇವತ್ತು ಪ್ರಭುದೇವರ ಪಾದ ಸಾಕ್ಷಿಯಾಗಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪ್ರಭು ಅನ್ನೋವನೇ ಬಹಳ ದೊಡ್ಡವ, ಆದ್ರೆ ಆ ಪ್ರಭುವಿನ ಹೆಸರ ಮೇಲೇನೆ ಇವತ್ತು ಅಲ್ಲಮ ಪ್ರಭುದೇವರ ಜಾತ್ರೆ ನಡೆದಿದೆ. ಇತಿಹಾಸವನ್ನು ನೆನಪಿಸ್ತೇನೆ. 16ನೇ ಶತಮಾನದಲ್ಲಿ ಮಹಾರಾಷ್ಟ್ರದಲ್ಲಿ ಡಪಳಾಪುರ ಅಂತ ಒಂದು ಊರಿದೆ. ಈಗೂ ಕೂಡ ಊರಿದೆ ಡಪಳಾಪುರ ಅಂತ ತಿಳ್ಕೊಂಡು ನಿಮಗೆಲ್ಲ ಗೊತ್ತಿದೆ. ಆ ಡಪಳಾಪುರದಲ್ಲಿ ಗುರುಲಿಂಗ ಶಿವಯೋಗಿಗಳಂತಿದ್ರು. ಆ ಗುರುಲಿಂಗ ಶಿವಯೋಗಿಗಳ ಕೈಯಲ್ಲಿ ಮೊದಲನೇ ಶಿಷ್ಯರು ಯಾರಂದ್ರೆ ಇವರೇ ಪ್ರಭುದೇವರು. ಇವರಿಗೆ ಮಗಿ ಪ್ರಭುದೇವರು ಅಂತ ಕರಿತಿದ್ರು. ಈ ಮಗಿ ಪ್ರಭುದೇವರು ಈಚಲ ಕರಂಜಿಯ ಗುಡ್ಡದಲ್ಲಿ ಹಾತ ಕಣಗಲ ತಾಲೂಕಿನೊಳಗೊಂದು ಗಿರಿ ಅಂತ ಬರ್ತದೆ, ಅಲ್ಲಮಗಿರಿ. ಆ ಗಿರಿಯಲ್ಲಿ ಅನುಷ್ಠಾನ ಮಾಡಿ ಅವರು ಸಂಚಾರ ಮಾಡ್ಕೊಂತ ಚಿಂಚಣಿಗೆ ಬರ್ತಾರೆ. ಇವತ್ತಿಗೂ ಚಿಕ್ಕೋಡಿ ತಾಲೂಕಿನಲ್ಲಿ ಚಿಂಚಣಿ ಅಂತ ಸಿದ್ಧ ಸಂಸ್ಥಾನ ಮಠ ಇದೆ. ಆ ಚಿಂಚಣಿಗೆ ಬಂದು ಆ ಮಠ, ಚಿಂಚಣಿ ಮಠ ಸ್ಥಾಪನೆ ಮಾಡಿದವರು ಯಾರಂದ್ರೆ ಇದೇ ತೇರದಾಳದ ಪ್ರಭುದೇವರು ಅನ್ನುವಂಥದ್ದು ನೆನಪಿರ್ಬೇಕು ನಿಮಗೆ. ಮುಂದೆ ಅವರು ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಎಲ್ಲಿಗೆ ಬರ್ತಾರೆ ಅಂದ್ರೆ ಚಿಕ್ಕೋಡಿಯ ಭಾಗದ ನಾಗರಾಳ ಸೀಮೆಗೆ ಬರ್ತಾರೆ. ಅಲ್ಲಿ ಹಿರೇಕೋಡಿ ಅಂತ ಒಂದು ಊರು ಬರ್ತದೆ. ಅಲ್ಲಿ ಒಂದು ಇಬ್ಬರು ಅಣ್ಣ ತಮ್ಮ ಬಂದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಆ ಶ್ರೀಗಳ ಶಿವಯೋಗಿಗಳ ಪಾದಕ್ಕೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಪೂಜ್ಯರಂತಾರೆ, ಇಲ್ಲಪ್ಪ ನೀವು ರಾಜ್ಯ ಕಟ್ಟಿ ಆಳ್ತೀರಪ್ಪ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರೆ ಅವ್ರಿಗೆ. ನೀವು ರಾಜ್ಯ ಕಟ್ಟಿ ಆಳ್ತೀರಪ್ಪ, ಇನ್ನು ಮೇಲೆ ಇಲ್ಲಿಂದ ಈ ಚಕೋತ್ರ ನದಿ ದಂಡಿಯಿಂದ ಘಟಪ್ರಭಾ ನದಿ ದಂಡಿವರೆಗೂ ನಿಮ್ಮದ ಸಾಮ್ರಾಜ್ಯ ಕತೆ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ಅದ ಯಾವ ಸಂಸ್ಥಾನ ಅಂದ್ರೆ ಒಂಟಮುರಿ ಸಂಸ್ಥಾನ ಅಂತ ತಿಳ್ಕೊಂಡು ಬೆಳಕಿಗೆ ಬಂತು. ಇತಿಹಾಸ ಗೊತ್ತಿರಲಿ, ಒಂಟಮುರಿ ಸಂಸ್ಥಾನ. ಅವ್ರು ಯಾರು ಅಂದ್ರೆ ನಣದಿ ಸರ್ಕಾರದವ್ರ ಕೈಯಾಗಿದ್ರು. ಅವರು ನಣದಿ ಸರ್ಕಾರದವ್ರ ಕೈಯಾಗ ಕುದುರೆ ಚಾಕ್ರಿ ಮಾಡ್ತಿದ್ರು ಅವರಿಬ್ರು ಅಣ್ಣ ತಮ್ಮ, ಬಸವಪ್ರಭು ದೇಸಾಯಿ ಅಂತ ತಿಳ್ಕೊಂಡು ಅವ್ರ ಇನ್ನೊಬ್ಬ ತಮ್ಮ, 4 ಮಂದಿ, ಅದ್ರಾಗ ಇಬ್ರು. ಆ ನಣದಿ ಸರ್ಕಾರದ ಇಬ್ರು ಹುಡುಗರನ್ನ ಬಿಜಾಪುರದ ಆದಿಲ್ ಶಾಹಿ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದ. ನಣದಿ ಸರ್ಕಾರ ಆದೇಶ ಮಾಡ್ತು, ನನ್ನ ಮಕ್ಕಳನ್ನು ಯಾರು ಆದಿಲ್ ಶಾಹಿ ಹಿಡಿತದಿಂದ ತಂದು ಜೀವಂತ ಕೊಡ್ತೀರಿ ಅವರಿಗೆ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳಿದರು. ಅವಾಗ ಈ ಇಬ್ರು ಮಹಾವೀರರು ಹೋಗಿ ಆ ಇಬ್ಬರೂ ಮಕ್ಕಳನ್ನ ಜೀವಂತವಾಗಿ ತಗೊಂಡು ಬಂದು ಸರ್ಕಾರ ನಣದಿ ಸರ್ಕಾರದವ್ರಿಗೆ ಒಪ್ಪಿಸಿದ್ರು. ಆ ಮಾತಿನ ಪ್ರಕಾರ ಚಿಕ್ಕೋಡಿ ಒಳಗೆ ನಟ್ಟು ನಡು ಹರಿತೈತಿ, ಅದು ಗಟಾರ ದಂಡೆ ಆಗೈತಿ. ಅದು ಮೊದಲು ಚಕೋತ್ರ ನದಿ. ಆ ಚಕೋತ್ರ ನದಿಯಿಂದ ಹಿಡ್ಕೊಂಡು ಘಟಪ್ರಭಾ ನದಿ ಅಂತ ಬರ್ತದೆ, ನಿಮಗೆಲ್ಲ ಗೊತ್ತಿರಬೇಕು. ಆ ಘಟಪ್ರಭಾ ನದಿ ದಂಡಿವರೆಗೂ ಒಂಟಮುರಿ ಅಂತ ತಿಳ್ಕೊಂಡು ಅದ್ರದ್ದು ಮೊದಲು ಮಾರಿ ಹೆಂಗಿತ್ತಂದ್ರೆ ಹಿಂಗೆ ಒಂಟಿ ಡುಬ್ಬದಂಗೆ ಎತ್ತರಿತ್ತು. ಅದಕ್ಕೆ ಅದು ಒಂಟಿ ಮಾರಿ ಒಂಟಿ ಮಾರಿ ಹೋಗಿ ಅದು ನಿಮ್ಮ ಬಾಯಾಗ ಸಿಕ್ಕು ಒಂಟುಮುರಿ ಒಂಟುಮುರಿ ಅಂತ ಆತು. ಆ ಒಂಟಮೂರಿ ಒಳಗನ ರಾಜ್ಯ ಸ್ಥಾಪನೆ ಮಾಡ್ತಾರೆ. ಆ ರಾಜ್ಯ ಸ್ಥಾಪನೆ ಮಾಡೋ ಕಾಲಕ್ಕೆ ಪ್ರಭುದೇವರು ಎಲ್ಲಿರ್ತಾರಂದ್ರೆ ಕೊನೆಗೆ ತಮ್ಮ ಅಂತಿಮ ದಿವಸಗಳನ್ನು ಎಲ್ಲಿ ಕಳಿತಿದ್ರು ಅಂದ್ರೆ ಚಿಮ್ಮಡದ ಊರು ಹೊರಗೆ ಕಳಿತಿದ್ರು. ಎಲ್ಲಿ ಕಳಿತಿದ್ರು? ಚಿಮ್ಮಡದ ಊರು ಹೊರಗೆ ಕಳಿತಿದ್ರು. ಚಿಮ್ಮಡದಲ್ಲಿ ಇವತ್ತಿಗೆ ಅವರು ಕುಂತ ಜಾಗದಾಗ ಮಠ ಐತಿ. ಆ ಪೂಜ್ಯರು ಯಾವಾಗಲೂ ತಮ್ಮ ಕೈಯಾಗ ಒಂದು ಮಗಿ ಹಿಡ್ಕೊಂಡಿರ್ತಿದ್ರು. ಅವರು ಪ್ರಸಾದ ಮಾಡ್ತಿದ್ದಿಲ್ಲ, ಯಾರ ಏನಾರ ಕೊಟ್ರ ಆ ಮಗ್ಯಾಗ ಹಾಕಿಸ್ಕೊಂತಿದ್ರು. ಅವರು ಮಜ್ಜಿಗೆ ಹಾಲು ಅಂಬುಲಾಟ ಸ್ವೀಕಾರ ಮಾಡ್ತಿದ್ರು. ಅದಕ್ಕೆ ಅವ್ರಿಗೆ ಹೆಸರೇನಿತ್ತು ಅಂದ್ರೆ ಮಗಿ ಪ್ರಭುದೇವರು, ಮಗಿ ಪ್ರಭುದೇವರು ಅಂತ ಹೆಸರಿತ್ತು ಅವ್ರಿಗೆ. ಬಹುಶಃ ಈ ಗುಡಿಯಾಗ ಮಗಿ ಇಟ್ಟು ಪೂಜೆ ಮಾಡ್ತಾರಂತ ಕಾಣುತ್ತೆ ಇವತ್ತಿಗೂ. ಎಲ್ಲಿ ಮಗಿ ಪಕ್ಕ ಬರ್ತೈತೆ ಅದು ಮಗಿ ಪ್ರಭುದೇವರ ಮಠಗಳೇ ಅವೆಲ್ಲ. ಆ ಮಗಿ ಪ್ರಭುದೇವ್ರನ್ನ ಕರ್ಕೊಂಡು ಹೋಗ್ತಾರೆ ಇವರು. ಚಿಮ್ಮಡಕ್ಕೆ ಬಂದು ದೇಸಾರು, ಯಪ್ಪ ನಿಮ್ಮ ಆದೇಶದಂಗ ರಾಜ್ಯ ಸಿಕ್ಕೈತಿ ನಮಗ, ಆ ರಾಜ್ಯಕ್ಕೆ ನೀವ ಪೂಜಾ ಮಾಡ್ಬೇಕಂದಾಗ ಅವಾಗ ಅವ್ರನ್ನ ಭವ್ಯ ಮೆರವಣಿಗೆ ಮಾಡ್ಕೊಂತ ಚಿಮ್ಮಡದಿಂದ ಎಲ್ಲಿ ಕರ್ಕೊಂಡು ಹೋಗ್ತಾರಂದ್ರೆ ಒಂಟಮೂರಿಗೆ ಕರ್ಕೊಂಡು ಹೋಗಿ ಒಂಟಮೂರಿ ಸಂಸ್ಥಾನದಲ್ಲಿ ಅವರ ಪಾದ ಪೂಜೆ ಆಗ್ತೈತಿ. ಇನ್ನು ಮೇಲೆ ಒಂಟಮೂರಿ ದೇಶಗತ್ತಿಗೆ ಯಾರು ಕುಲಗುರುಗಳಾಗ್ರಿ ಅಂದ್ರೆ ತೇರದಾಳದ ಮಗಿ ಪ್ರಭುದೇವರೇ ಕುಲಗುರುಗಳಾಗಬೇಕಂದಾಗ ಆಯ್ತಪ್ಪ ನಿನ್ನ ರಾಜ್ಯ 280 ವರ್ಷ ಮೆರಿತೈತಿ ಅಂತ ಹೇಳ್ತಾರ. ಮುಂದ್ರಿ ಅಂತ ಕೇಳ್ತಾನ. ಮುಂದೆ ಎಲ್ಲಿ ನೋಡಿದ್ರು ನೀರ ಕಾಣ್ತೈತಿ ಅಂತ ಹೇಳ್ತಾರ ಪ್ರಭುದೇವರು. ನೋಡ್ರಿ, ಎಲ್ಲಿ ನೋಡಿದ್ರು ನೀರ ಕಾಣ್ತೈತಿ ಅಂತಾರ. 280 ವರ್ಷ ಅವ್ರು ಹೇಳಿದಂಗೆ ನಡೆದು ಮುಂದೆ ಹಿಡಕಲ್ ಡ್ಯಾಮ್ ಅಂತ ಕಟ್ಟಿದ್ರು. ಆ ಹಿಡಕಲ್ ಡ್ಯಾಮ್ ಕಟ್ಟಿದ ಮೇಲೆ ಹಳೆ ಒಂಟಮೂರಿ ಎಲ್ಲ ನೀರಾಗ ಮುನಿಗಿ ಹೋತು. ಪ್ರಭುದೇವರ ಮಾತು 280 ವರ್ಷ ಆದ ಮೇಲೆ ಕರೆ ಆಗೈತಿ. ಇವತ್ತು ನೀವು ಬಾಗಲಕೋಟೆ ಜಿಲ್ಲಾ ತನಕ ಬೀಳಗಿ, ಮುದೋಳ, ನೀವೆಲ್ಲ ತೇರದಾಳ, ಮುಗುಳ್ಕೋಡು ಜನ, ನೀವೆಲ್ಲ 1000 ಟನ್ಗಟ್ಟಲೆ ಕಬ್ಬು ಬೆಳಿತೀರಿ. ಅದು ಎದರ ಪುಣ್ಯ ಅಂದ್ರೆ ಒಂಟಮೂರಿ ಸರ್ಕಾರದವರ ಆಸ್ತಿ ಹಿಡಕಲ್ ಡ್ಯಾಮಕ್ಕೆ ಮುಳುಗಿದ ಪುಣ್ಯ ನಿಮ್ಮ ಹೊಲ ಲಕ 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 ಅಂತ ಹೊಳಿತಾವ. ಯಾರ ಆಶೀರ್ವಾದ ಐತಿ ಅಂದ್ರೆ ಇದೇ ನಿಮ್ಮ ತೇರದಾಳದ ಪ್ರಭುದೇವರ ಆಶೀರ್ವಾದ ಐತಿ ಅನ್ನುವಂಥದ್ದನ್ನ ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಅಂತ ಪ್ರಭುದೇವರು ಮುಂದೆ ಅವರು ಎಲ್ಲಿಗೆ ಬರ್ತಾರೆ ಅಂದ್ರೆ ಇದೇ ನಿಮ್ಮ ಮಠದಲ್ಲಿ ಇಲ್ಲೇ ಬಂದು ಕೂಡ್ತಾರೆ ಅವರು. ಇದೇ ಊರು ಹೊರಗೆ ಬಂದು ಕೂಡ್ತಾರೆ, ಇಲ್ಲೇ ಕುಂತಿರ್ತಾರೆ ಅವರು. ಅವಾಗ ಇಬ್ರು ಬರ್ತಾರೆ, ಇನ್ನಿಬ್ರು, ಒಬ್ರು ಮಹಾಲಿಂಗಪುರದ ಮಹಾಲಿಂಗೇಶ್ವರರು ಬರ್ತಾರೆ, ಇನ್ನೊಬ್ರು ಅರಬಾವಿ ದುರ್ದುಂಡೇಶ್ವರರು ಬರ್ತಾರೆ. ಇವರಿಬ್ರು ಎಲ್ಲಿಂದ ಬರ್ತಾರೆ ಅಂದ್ರೆ ಡಪಳಾಪುರದ ಗುರುಲಿಂಗ ಸ್ವಾಮಿ ಶಿಷ್ಯರೇ ಇವರು. ಇವರಿಬ್ರು ಬರ್ತಾರೆ. ತೇರದಾಳದ ಪ್ರಭುದೇವರು ನಮ್ಮ ಮೊದಲಿನ ಗುರುಗಳ ಶಿಷ್ಯರು, ನಮ್ಮ ಹಿರೇ ಅಣ್ಣಿದ್ದಂಗೆ ಅವರು ದರ್ಶನ ಮಾಡೋಣ ಅಂತೇಳಿ ಈ ತೇರದಾಳದಲ್ಲಿ ಇವರು ವಯಸ್ಸಾಗಿರ್ತದೆ, 85 ವಯಸ್ಸು ನಡೀತಿರ್ತಾವ ಅಲ್ಲೇ ಪೂಜ್ಯರಿಗೆ, ಮಗಿಪ್ರಭುಗಳಿಗೆ ಬಂದು ಇವರಿಗೆ ಸಾಷ್ಟಾಂಗ ಹಾಕಿ ಅವಾಗ, ಯಪ್ಪ ನೀವು ಗುರುಲಿಂಗ ಶಿವಯೋಗಿಗಳ ಸೇವಾ ಮಾಡಿ ಬಂದ್ರಿ, ನೀವು ಮುಕ್ತರಾದ್ರಿ, ನಾವು ಅವ್ರ ಸೇವಾ ಮಾಡಿ ಬಂದೀವಿ, ಅದಕ್ಕೆ ನಮಗೆ ಆಶೀರ್ವಾದ ಮಾಡ್ರಿ ಅಂದಾಗ ನೋಡಪ್ಪ, ಜಂಗಮ ಒಂದ ಕಡೆ ಹೋಗ್ಬಾರ್ದು. ಒಬ್ಬ ರೈತ ತನ್ನ ಮನ್ಯಾಗಿನ ಹುಟ್ಟು ಎತ್ತನ್ನ ಒಂದ ಹೊಲಕ್ಕೆ ಹರಗಾಕ ಹೋದ್ರೆ ಉಳದ ಹೊಲ ಪಡ ಬೀಳ್ತಾವ. ಅದಕ್ಕೆ ಮನ್ಯಾಗ 4 ಜೋಡ್ ಅದಾವ ಅಂದ್ರೆ ಎಲ್ಲಾ ಮ್ಯಾರಿಗೂ ಒಂದೊಂದು ಜೋಡ್ ಕಳಿಸ್ಬೇಕು, ಎಲ್ಲಾ ಹೊಲ ಸಾಗುವಳಿ ಆಕ್ಕಾವ. ಅದಕ್ಕೆ ನೀವು ಒಂದು ದಿಕ್ಕಿಗೆ ನೀ ಹೋಗು, ನಗರಗಟ್ಟಿಗೆ ನೀ ಹೋಗು, ದುರದುಂಡಿ ಅನ್ನುವಂಥ ಊರಿಗೆ ನೀ ಹೋಗು ಅಂತ ತಿಳ್ಕೊಂಡು ಅವರಿಬ್ಬರಿಗೂ ಆಶೀರ್ವಾದ ಮಾಡಿ ಯಾರು ಕಳಿಸಿದ್ರಂದ್ರೆ ಇದೇ ತೇರದಾಳದ ಪ್ರಭುದೇವರೇ ಅವರಿಬ್ಬರನ್ನು ಕಳಿಸಿಕೊಡ್ತಾರೆ. ಮುಂದೆ ಅವರು ನಗರಗಟ್ಟಿಗೆ ಹೋಗ್ತಾರೆ. ನಗರಗಟ್ಟಿಗೆ ಹೋದ ಮೇಲೆ ಆ ನಗರಗಟ್ಟಿ ಅನ್ನುವಂಥ ಊರಿನಲ್ಲಿ ಮಾಳೋಜಿರಾವ ಅಂತ ತಿಳ್ಕೊಂಡು ಮುದೋಳದ ಗೋರ್ಪಡೆಯಾಗಿರುವಂಥ ದೇಸಾಯಿ ಬರಬೇಕಾದ್ರೆ ಆತನ ಕುದುರೆ ಕಾಲಿಗೆ ಸಿಕ್ಕು ಒಬ್ಬ ಹುಡುಗ ಸಾಯ್ತಾನೆ. ಆ ಹುಡುಗನ ಎತ್ಕೊಂಡು ಬಂದು ಆಕೆ ಅಳತಾಳೆ. ಮುಂದೆ ಮಹಾಲಿಂಗೇಶ್ವರರು ಬಂದು ಆ ಹುಡುಗನ ಹಣೆಗೆ ವಿಭೂತಿ ಹಚ್ಚಿದಾಗ ಆ ಹುಡುಗ ಬದುಕ್ತು. ಅವರ ತಪಸ್ಸನ್ನು ನೋಡಿ ಆ ಮಾಳೋಜಿರಾವ ಮಹಾಲಿಂಗಪುರದ ಸ್ವಾಮಿಗಳಿಗೆ ಮುಂದೆ ದೊಡ್ಡ ಸಂಸ್ಥಾನ ಮಠ ಕಟ್ಟಿ 3000 ಎಕರೆ ಜಮೀನು ದಾನ ಕೊಟ್ಟ. ಮುಂದೆ ಅದು ನರಗಟ್ಟಿ ಹೋಗಿ ಮಹಾಲಿಂಗಪುರ ಮಹಾಲಿಂಗಪುರ ಅಂತಾತು. ಆ ಮಹಾಲಿಂಗಪುರದ ಮಹಾಲಿಂಗ ಸ್ವಾಮಿಗಳ ಹಿಂದೆ ಆಶೀರ್ವಾದ ಮಾಡಿದವರು ಯಾರಂದ್ರೆ ಇದೇ ತೇರದಾಳದ ಮಗಿಪ್ರಭು ಸ್ವಾಮಿಗಳು ಅನ್ನುವಂಥ ಸತ್ಯ ತೇರದಾಳದವ್ರಿಗೆ ಗೊತ್ತಿರಲಿ ಅಂತ ತಿಳ್ಕೊಂಡು ಈ ಮಾತು ಹೇಳ್ತೇನೆ. ಮುಂದೆ ದುರದುಂಡೇಶ್ವರರು ಎಲ್ಲಿ ಹೋಗ್ತಾರಂದ್ರೆ ಅವರು ಶಿವಲಿಂಗ ಅಂತ ಅವರ ಹೆಸರು. ಅವ್ರು ಎಲ್ಲಿ ಹೋಗ್ತಾರ ಅಂದ್ರೆ ಅರಬಾವಿಯ ಹಳ್ಳದ ದಂಡಿಯ ಪಕ್ಕದಲ್ಲಿ ಒಂದು ದುರದುಂಡಿ ಅಂತ ಒಂದು ಊರಿಗೆ ಹೋಗ್ತಾರೆ. ಆ ದುರದುಂಡಿಯಲ್ಲಿ ಕುಂತ ಅನುಷ್ಠಾನ ಮಾಡ್ತಾರೆ. ಎಲ್ಲ ಜನ ಎಲ್ಲಿ ಹೊಂಟಿರಿ ಅಂದ್ರೆ ದುರದುಂಡಿಯಾಗ ಒಬ್ಬ ಅಪ್ಪದಾನ, ಅಪ್ಪನ ನೋಡಕ್ ಹೊಂಟೀವಿ, ದುರದುಂಡಿಯಾಗ ಒಬ್ಬ ಅಪ್ಪದಾನ, ಅಪ್ಪನ ನೋಡಕ್ ಹೊಂಟೀವಿ ಅಂತಾರ. ಮುಂದೆ ದುರದುಂಡಿಯಾಗಿನ ಅಪ್ಪ ಹೋಗಿ ಅದು ದುರದುಂಡೆಪ್ಪ ಅಂತ ಆತು. ಅರಬಾವಿನೇ ಮುಂದೆ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಆತು, ಮಹಾಲಿಂಗಪುರ ಮಹಾಲಿಂಗೇಶ್ವರ ಸಂಸ್ಥಾನ ಮಠ ಆತು. ಇವರಿಬ್ಬರಿಗೂ ವಿದ್ಯೆ ಕಲಿಸಿದ ಗುರುಗಳು ಡಪಳಾಪುರದ ಗುರುಲಿಂಗ ಶಿವಯೋಗಿಗಳು, ಇವರಿಗೆ ಅನುಗ್ರಹ ಮಾಡಿದ ಗುರುಗಳು ತೇರದಾಳದ ಮಗಿಪ್ರಭು ಸ್ವಾಮಿಗಳು ಅನ್ನುವಂಥದ್ದನ್ನ ಇತಿಹಾಸದಲ್ಲಿ ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಇಂಥ ಪ್ರಭುದೇವರಿಗೆ ಕೊನೆಗೆ ದೇಸಾರು ಬಸವಪ್ರಭು ದೇಸಾರು ಬಂದು ಇದೇ ತೇರದಾಳದ ಮಗಿಪ್ರಭುಗಳ ಮಠಕ್ಕೆ 200 ಎಕರೆ ಹೊಲವನ್ನು ಇನಾಮು ಕೊಟ್ಟು, ನಿನ್ನ ಮಠ ಇರೋ ತನಕ ನಮ್ಮ ಹೆಸರ ಮೇಲೆ, ದೇಶಗತಿ ಹೆಸರ ಮೇಲೆ ಇಲ್ಲಿ ನಂದಾದೀಪ ಉರಿಲಿ ಅಂತ ತಿಳ್ಕೊಂಡು 200 ಎಕರೆ ಜಮೀನನ್ನು ಇಲ್ಲಿ ಇನಾಮು ಕೊಟ್ಟ ಅನ್ನುವಂಥದ್ದು ಕೂಡ ಪಟ್ಟಾದಾಗೈತಿ. ನೀವು ಬೆಳಗಾವಿ ಗೆಜೆಟಿನಾಗ ಹೋಗಿ ನೋಡ್ರಿ, ಇದೆಲ್ಲ ಇತಿಹಾಸ ಸಿಗ್ತದೆ, ಅದರಲ್ಲೆಲ್ಲ ಇದನ್ನು ಬರೆದಾರೆ. ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ ಅಲ್ಲಮ ಪ್ರಭುದೇವರ ಹೆಸರ ಮೇಲೆ ಒಬ್ಬ ಐತಿಹಾಸಿಕ ವ್ಯಕ್ತಿ ಕಳೆದು ಹೋಗಬಾರದು ಅನ್ನೋ ಸಲುವಾಗಿ ಇತಿಹಾಸ ನೆನಪು ಮಾಡಕತ್ತೀನಿ. ಮುಂದೆ ಅದು ಏನಾಗ್ಬಿಡ್ತು ಅಂದ್ರೆ ಆ ಮಗಿಪ್ರಭು ಅನ್ನೋನಿಗೆ ಹೋಗಿ ನಮ್ಮ ಜನಗಳಿಗೆ ಏನಾಯ್ತು ಅಂದ್ರೆ 300 ವರ್ಷ ಆದ ಮೇಲೆ ಆ ಮಗಿಪ್ರಭು ಬ್ಯಾರೆಲ್ಲ, 12ನೇ ಶತಮಾನದ ಅಲ್ಲಮ ಪ್ರಭು ಬ್ಯಾರೆಲ್ಲ ಅಂತ ತಿಳ್ಕೊಂಡು ಈ ಮಗಿಪ್ರಭುದೇವರ ರೂಪದಲ್ಲಿ ಯಾರನ್ನ ಕಂಡ್ರಂದ್ರ ಅಲ್ಲಮ ಪ್ರಭುದೇವರನ್ನ ಕಂಡ್ರು. ಮುಂದೆ ಅದು ಏನಾಗಿಬಿಡುತ್ತಂದ್ರೆ ಮಗಿಪ್ರಭುದೇವ ಇತಿಹಾಸದಿಂದ ಸರದ ಅಲ್ಲಮ ಪ್ರಭುದೇವರೇ ಇಲ್ಲಿ ಉಳ್ಕೊಂಡ್ಬಿಟ್ರು. ಆದ್ರೆ ವಾಸ್ತವಿಕವಾಗಿ ತೇರದಾಳದಾಗಿರುವಂಥ ಮಠ ಯಾರದಂದ್ರ ಅದು 12ನೇ ಶತಮಾನದ ಅಲ್ಲಮ ಪ್ರಭುದೇವರದಲ್ಲ, ಅದು 17ನೇ ಶತಮಾನದ ಪೂರ್ವ ಭಾಗದಲ್ಲಿ ಬರುವಂತ ಮಗಿಪ್ರಭುದೇವರಿಗೆ ಸಂಬಂಧಪಟ್ಟ ಮಠ. ಇತಿಹಾಸವನ್ನು ಮುಚ್ಚಬಾರದು, ಇತಿಹಾಸ ಪುರುಷರಿಗೆ ಅನ್ಯಾಯ ಮಾಡಬಾರದು ಅಂತ ತಿಳ್ಕೊಂಡು ಈ ಮಾತನ್ನು ಇವತ್ತಿನ ಸಂದರ್ಭದಲ್ಲಿ ಹೇಳಿಕತ್ತೀನಿ. ಮುಂದೆ ಅವರೇ ಎಲ್ಲೆಲ್ಲಿ ನಮ್ಮಲ್ಲಿ ಎಲಿ ಮುನ್ನೋಳಿ ಕೋಟಿ, ಕಮತೇನಹಟ್ಟಿ ಕೋಟಿ, ನಮ್ಮ ಭಾಗದಲ್ಲಿ ಸಂಪಾದನಾ ಮಠಗಳಂತ ಬರ್ತಾವೆ, ಗೋಕಾಕ, ಚಿಕ್ಕೋಡಿ, ಕಡಕಲಾಟ, ಬೆಳವಿ, ಇವೆಲ್ಲ ಮಠಗಳಿಗೂ ಅಸ್ಥಿಭಾರ ಹಾಕಿದವ್ರು ಯಾರಂದ್ರೆ ಇದೇ ತೇರದಾಳದ ಮಗಿಪ್ರಭು ಸ್ವಾಮಿಗಳು. ಅವರ ದೇಸಾರಿಗೆ ಹೇಳ್ತಾರ, ಎಲ್ಲಿ ಊರಾಗ ಕೋಳಿ ಕೂಗ್ತಾವ್, ಕೋಳಿ ಕೂಗಿದ ಊರಾಗ ಒಂದು ವಿರಕ್ತ ಮಠ ಕಟ್ಟಿ ಅಲ್ಲಿ ವಚನಗಳನ್ನು ಸಂಪಾದನೆ ಮಾಡಿ ಅಲ್ಲಿ ಶರಣರ ತತ್ವಗಳನ್ನು ಪ್ರಸಾರ ಮಾಡ್ಬೇಕಪ್ಪ ದೇಸಾಯಿ ಅಂದದಕ್ಕೆ ಒಂಟಮೂರಿ ಸರ್ಕಾರದವರು ಇವತ್ತಿಗೂ ಗಡಿಂಗ್ಲಾಜ, ಚಿಕ್ಕೋಡಿ, ಗೋಕಾಕ ಭಾಗದ ಹಳ್ಳಿಗಳಲ್ಲಿ ಊರಿಗೊಂದೊಂದು ವಿರಕ್ತ ಮಠ ಕಟ್ಟಿದರು. ಅವೇ ಸಂಪಾದನಾ ಮಠಗಳಾಗಿ ನಮ್ಮ ಭಾಗದಲ್ಲಿ ಉಳ್ಕೊಂಡು ಅನ್ನುವಂಥ ಕೂಡ ಇತಿಹಾಸವನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆ 12ನೇ ಶತಮಾನದ ಅಲ್ಲಮನ ರೂಪವೇ ಆಗಿ 16ನೇ ಶತಮಾನದ ಕೊನೆಯ ಭಾಗದಲ್ಲಿ ಯಾರು ಬಂದ್ರಂದ್ರೆ ತೇರದಾಳದ ಮಗಿಪ್ರಭು ಸ್ವಾಮಿಗಳು ಬಂದರು. ಇವತ್ತು ಇತಿಹಾಸ ಏನು ಮಾಡಿಬಿಟ್ಟಂದ್ರೆ ತೇರದಾಳದ ಮಗಿಪ್ರಭು ಮರೆತು ಹೋಗ್ಯಾನ ನಿಮಗೆ. ಆದ್ರೆ ನಿಮ್ಮ ನೆನಪಿನ್ಯಾಗ ಉಳ್ದ ಪ್ರಭು ಯಾರಂದ್ರೆ 12ನೇ ಶತಮಾನದ ಅಲ್ಲಮ ಪ್ರಭು ನಿಮ್ಮ ನೆನಪಿನ್ಯಾಗ ಉಳ್ಕೊಂಡಾನ. ಮತ್ತು ಇದು ಬ್ಯಾರೆ ಅನ್ರಿ, ಏನು ಬ್ಯಾರೆ ಅಲ್ಲ. ಆ ಅಲ್ಲಮನ ತತ್ವಗಳನ್ನ, ಬಸವಣ್ಣವರ ತತ್ವಗಳನ್ನ ತಲೆ ಮ್ಯಾಲೆ ಹೊತ್ತು ಬೆನ್ನ ಮ್ಯಾಲೆ ಹೊತ್ತು ಮೆರೆಸಿದವರು ಯಾರಂದ್ರೆ ತೇರದಾಳದ ಮಗಿಪ್ರಭು ಸ್ವಾಮಿಗಳು. ಅದಕ್ಕೆ ಇಲ್ಲಿ ಮಗಿಪ್ರಭು ಅಂದ್ರೆ ಬ್ಯಾರೆಲ್ಲ, ಅಲ್ಲಮ ಪ್ರಭು ಅಂದ್ರೆ ಬ್ಯಾರೆಲ್ಲ. ಅಲ್ಲಮನ ಇನ್ನೊಂದು ಅವತಾರ ಯಾರಂದ್ರೆ ಅದು ತೇರದಾಳದ ಮಗಿಪ್ರಭು ದೇವರು. ಆದ್ರೆ ಐತಿಹಾಸಿಕವಾಗಿ ಇಬ್ಬರು ವ್ಯಕ್ತಿಗಳು ಒಂದೇ ಅಲ್ಲ, ಬ್ಯಾರೆ ಬ್ಯಾರೆ ಅಂತ ಸತ್ಯ ತಿಳ್ಕೋಬೇಕು. ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಬರ್ತಾರೆ. ನಿಮ್ಮ ತೇರದಾಳದಲ್ಲಿ ಮಠ ಆಗಿರ್ತಕ್ಕಂಥ ಪ್ರಭುದೇವರು ಇವರು 12ನೇ ಶತಮಾನದವರಲ್ಲ, 16ನೇ ಶತಮಾನದ ಕೊನೆಯ ಘಟ್ಟದ ಮಗಿಪ್ರಭುದೇವರು. ಅದಕ್ಕೆ ಆ ಇತಿಹಾಸ ಪುರುಷನನ್ನು ಮುಚ್ಚಿ ಹಾಕಬಾರದು, ಆತನಿಗೆ ಅನ್ಯಾಯ ಮಾಡಬಾರದು ಅನ್ನೋ ಸಲುವಾಗಿ ಈ ಸತ್ಯವನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತೇನೆ. ಆದ್ರೆ ನೀವು ಪ್ರಭುದೇವರನ್ನ ಎಲ್ಲಿ ನೋಡ್ರಿ ಅಂದ್ರೆ ಅಲ್ಲಮನಲ್ಲಿ ನೋಡ್ರಿ. ಅಲ್ಲಮ ಪ್ರಭುದೇವರೊಳಗೆ 770 ಅಮರಗಣಗಳು ಅದಾರ, ಅಲ್ಲಿ ದುರ್ದುಂಡೇಶ್ವರರು ಅದಾರ, ಮಾಲಿಂಗೇಶ್ವರರು ಅದಾರ, ಅಲ್ಲಿ ಶಿವಲಿಂಗೇಶ್ವರರು ಅದಾರ. ಅಲ್ಲಮ ಪ್ರಭು ಅಂದ್ರೆ ಅಲ್ಲಿ ಎಲ್ಲರೂ ಬಂದರು. ಅಲ್ಲಿ ಪ್ರತ್ಯೇಕವಾಗಿ ಮತ್ತು ಮಗಿಪ್ರಭುದೇವರನ್ನು ನೋಡುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹುಶಃ ಆ ತೇರದಾಳ ಯಾವಾಗಲೂ ಕೂಡ ಇಷ್ಟು ಒಂದಾಗಿದ್ದು ಇತಿಹಾಸದಲ್ಲಿ ಇಲ್ಲ. ಯಾಕಂದ್ರೆ ನಾ ಇತಿಹಾಸದಲ್ಲಿ ಕೇಳೀನಿ, ಭಾಳಷ್ಟು ಸಂದರ್ಭದಲ್ಲಿ ಬಂದಾಗ ಹರಪಡಿತ್ತಿದ್ದು ಊರು. ಇಲ್ಲೊಂದು ದಾಸೋಹ ನಡೀತಿತ್ತು, ಅಲ್ಲೊಂದು ದಾಸೋಹ ನಡೀತಿತ್ತು, ಅವ್ರ ದಾಸೋಹದಾಗ ಇವ್ರು ಬರ್ತಿದ್ದಿಲ್ಲ, ಇವ್ರ ದಾಸೋಹದಾಗ ಅವ್ರು ಬರ್ತಿದ್ದಿಲ್ಲ. ನಾ ಕರೆದು ಕೇಳಿದೆ, ಎಲ್ಲರೂ ಯಾರ ಜಾತ್ರೆ ಮಾಡಾಕತ್ತೀರಿ? ಏ ಪ್ರಭುದೇವ್ರ ಜಾತ್ರೆ ಮಾಡಾಕತ್ತೀರಿ. ಮತ್ತು ಪ್ರಭುದೇವ್ರ ಜಾತ್ರೆ ಮಾಡಾಕತ್ರ ಎಲ್ಲರೂ ಕೂಡಿ ಮಾಡ್ಬೇಕಪ್ಪ. ನೀವು ಇತ್ತಾಗ ಶೆಟ್ ಹೊಡೆದ್ರಿ, ನೀವು ಇತ್ತಾಗ ಶೆಟ್ ಹೊಡೆದ್ರಿ, ಅವ್ರ ಕಮಿಟಿಯವ್ರು ಅತ್ತಾಗ ಮಾಡಿದ್ರು ಅಂದ್ರೆ ಇದು ಪ್ರಭುದೇವರಿಗೆ ಅಪಮಾನ ಮಾಡಿದಂಗಲ್ಲ ಅಂದ್ರೆ ಏ ತಗಲು ತಿಂಡದವ್ರಿ ಸ್ವಾಮಿಗಳ, ಅದು ಯಾವಾಗ ಒಂದಾಕತ್ತೆ ಒಂದಾಗಲ್ಲ ಅಂತಿದ್ರು ಅವ್ರು. ಆದ್ರೆ ಬಹುಶಃ ಇವತ್ತ ಊರೆಲ್ಲ ಒಂದಾತು ಯಾರ ಕಾಲಕ್ಕಂದ್ರೆ ಅದು ಪ್ರಭುದೇವರ ಹೊಸ ಮಠವನ್ನು ನಿರ್ಮಾಣ ಮಾಡುವ ಕಾಲಕ್ಕೆ ಅದು ಮಹಾಂತ ಪ್ರಭುಗಳು ಬಂದ್ರು ನೋಡ್ರಿ. ಅವ್ರ ಹೆಸರನ್ನು ಪ್ರಭುನ ಐತಿ ನೋಡ್ರಿ. ಕಾಲ ನಿಂತ ನೀರಲ್ಲದು, ಯಾವಾಗಲೂ ಚಲಿಸ್ತಿರ್ತೈತಂತದ ಕಾಲ. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಸತ್ಯವಂತರೆಂದಿಗೂ ಸತ್ತರೆನಬೇಡ, ಮಹಾತ್ಮರೆಂದಿಗೂ ಸತ್ರನಬಾರದಂತ. ಯಾರೋ ಒಬ್ರು ಕೇಳಿದ್ರಂತ, ಈ ಭೂಮಿ ಮೇಲೆ ಜೀವರಾಶಿಗಳು ಹುಟ್ಟುತ್ತಾವ, ಪ್ರತಿಯೊಂದು ಶರೀರ ತೊಟ್ಟುಕೊಂಡು ಹುಟ್ಟಿದ ಜೀವಿಗೆ ಸಾವು ಅನ್ನೋದೈತಿ, ಮರಣ ಅನ್ನೋದೈತಿ. ಆ ಜೀವಿಗಳೆಲ್ಲವೂ ಸತ್ತ ಮೇಲೆ ಅವು ನರಕಕ್ಕೆ ಹೊಕ್ಕಾವೋ ಸ್ವರ್ಗಕ್ಕೆ ಹೊಕ್ಕಾವೋ ಅದು ಒತ್ತೆಟ್ಟಕ್ಕಿರ್ಲಿ. ಇನ್ನು ಮನುಷ್ಯರು ಅನ್ನೋರು ಅದಾರ 84 ಲಕ್ಷ ಜೀವರಾಶಿಗಳ ಒಳಗೆ, ಅವರು ಸತ್ತ ಮೇಲೆ ಅವರು ದೇಹ ಬಿಡ್ತಾರ, ಅವ್ರೇನು ಮ್ಯಾಲೆ ಹೊಕ್ಕಾರೋ ಪಾತಾಳಕ್ಕೆ ಹೊಕ್ಕಾರೋ ಅಂತ ಕೇಳಿದ್ರಂತ. ಇವ್ರದು ಬಿಡ್ರಿ. ಇನ್ನು ಮಹಾತ್ಮರು ಅಂತ ತಿಳ್ಕೊಂಡು ಬರ್ತಾರ, ಶಿವಯೋಗಿಗಳು, ಸತ್ಪುರುಷರು, ದಾರ್ಶನಿಕರು ಅಂತ ತಿಳ್ಕೊಂಡು ಅವರು ಈ ನೆಲದ ಮೇಲೆ ಶರೀರ ತೊಟ್ಟು ಬರ್ತಾರ, ಅವರು ಎಲ್ಲರಂಗೂ ಶರೀರವನ್ನು ಬಿಡ್ತಾರೆ, ಲಿಂಗೈಕ್ಯರಾಗ್ತಾರೆ. ಅವ್ರು ಎಲ್ಲಿ ಹೊಕ್ಕಾರಿ ಅಂತ ತಿಳ್ಕೊಂಡು ಒಬ್ಬ ಪಂಡಿತರನ್ನ ಕೇಳಿದಾಗ ಪಂಡಿತರಿಗೆ ಭಾಳ ಚಿಂತೆ ಹತ್ತಂತ.
ಕೈಲಾಸಕ್ಕೆ ಹೊಕ್ಕಾರಂದ್ರ ಕೈಲಾಸ ತೋರ್ಸಂತ ನೀವ, ವೈಕುಂಠಕ್ಕೆ ಹೊಕ್ಕಾರಂದ್ರ ವೈಕುಂಠ ತೋರ್ಸಂತಾನ, ಪಾತಾಳಕ್ಕೆ ಹೊಕ್ಕಾರಂದ್ರ ಪಾತಾಳ ಲೋಕ ತೋರ್ಸಂತಾನ. ಮತ್ತೆ ಎಲ್ಲಿ ಹೋದ್ರ ಮಹಾತ್ಮರು ನನ್ನ ಪ್ರವಚನ ಮುಗಿಯೋ ಮಠ ಇದನ್ನು ಚಿಂತೆ ಮಾಡ್ತೀನಿ ಅಂತೇಳಿ ಒಂದು ವಾರ ಬಿಟ್ಟು ಹೇಳಿದ್ರಂತವ್ರು. ಯಾರು? ಪಂಡಿತರು. ಏನು ಹೇಳಿದ್ರಂತ? ಯಾರೋ ಒಬ್ರು ಪ್ರಶ್ನೆ ಕೇಳಿದ್ರು. ಮಹಾತ್ಮರು, ಶರಣರು, ಸತ್ಪುರುಷರು ಶರೀರವನ್ನು ಬಿಟ್ಟಾಗ, ಅವರು ಬಯಲೊಳಗ ಬಯಲಾದಾಗ, ಅವರು ಲಿಂಗೈಕ್ಯರಾದಾಗ ಎಲ್ಲಿ ಹೊಕ್ಕಾರ ಅಂತ ತಿಳ್ಕೊಂಡು ಒಂದು ಪ್ರಶ್ನೆ ಕೇಳಿದ್ರು ಒಬ್ಬರು ವಿದ್ಯಾವಂತ ಜನ. ಅವ್ರಿಗೆ ಉತ್ತರ ಕೊಡಕ್ಕೆ ನಾ ಇಚ್ಛೆ ಪಡ್ತೀನಿ. ಮಹಾತ್ಮರು ಶರೀರವನ್ನು ತೊಟ್ಕೊಂಡು ಬಂದ ಮೇಲೆ, ಶರೀರವನ್ನು ಬಿಟ್ಟ ಮೇಲೆ ಅವರು ವೈಕುಂಠಕ್ಕೂ ಹೋಗೋದಿಲ್ಲ, ಕೈಲಾಸಕ್ಕೂ ಹೋಗೋದಿಲ್ಲ, ಸ್ವರ್ಗಕ್ಕೂ ಹೋಗೋದಿಲ್ಲ, ಅವ್ರು ಎಲ್ಲಿ ಹೋಗೋದಿಲ್ಲ. ಯಾರು ನೆನೆಸ್ತಾರ, ಯಾರು ಅವ್ರ ಹಾದಿ ಒಳಗೆ ನಡೀತಾರ, ಅವ್ರ ಮನಸ್ಸಿನೊಳಗೆ ಶಾಶ್ವತವಾಗಿ ಇರ್ತಾರೆ ಅಂತ ತಿಳ್ಕೊಂಡು ಹೇಳಿದ್ರಂತ. ಅದಕ್ಕೆ ಇವತ್ತು ಮಹಾತ್ಮರು, ಮಹಾರಾಜ ಮಣ್ಣಾಳಿದ, ಏನಾಳಿದ? ಈ ನೆಲ ಆಳಿದ. ಮಹಾರಾಜ ಸತ್ತ, ಅವನು ಗದ್ದಿಗೆ ಯಾರು ಕೈ ಎತ್ತಿ ನಮಸ್ಕಾರ ಮಾಡಿದ ಇತಿಹಾಸದಲ್ಲಿ ಇಲ್ಲ. ಅದ ಒಬ್ಬ ಮಹಾತ್ಮ ಶರೀರ ಬಿಟ್ರ ಪ್ರತಿ ಅಮಾಸಿಗೆ ಸಾಲು ಹಿಡಿದವನ ಗದ್ದಿಗೆ ಕಾಯಿ ಕರ್ಪೂರ ಹಚ್ತೀರಂದ್ರ ಈ ಜಗತ್ತಿನೊಳಗೆ ಯಾರು ಶಾಶ್ವತವಾಗಿರ್ತಾರಂದ್ರ ಮಹಾತ್ಮರು ಮಾತ್ರ ಶಾಶ್ವತವಾಗಿರ್ತಾರ ಹೊರತು ಇನ್ಯಾರು ಶಾಶ್ವತವಾಗಿರುವುದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಮುಪ್ಪಿನ ಷಡಕ್ಷರಿಗಳು ಕ್ರತಾಯುಗಗಳು ಹೋದವು, ತ್ರೈತಾಯುಗಗಳು ಹೋದವು, ದ್ವಾಪಾರಗಳು ಹೋದವು, ಕಲಿಯುಗಗಳು ಚಲಿಸಿ ಹೋದವು, ನಂದ ಚಂದ್ರರು ಹೋದರು, ಹರಿಶ್ಚಂದ್ರರು ಹೋದರು, ರಾಷ್ಟ್ರಕೂಟರು ಹೋದರು, ಗಂಗ ಕದಂಬ ಚಾಲುಕ್ಯ ಹೊಯ್ಸಳರು ಹೋದರು, ಇವರೆಲ್ಲರೂ ಹೋದರು. ಎಲ್ಲಿ ಹೋದರು? ಕಾಲಗರ್ಭದಲ್ಲಿ ಅಳದು ಹೋಗಿಬಿಟ್ರು. ಕೋಟೆ ಕಟ್ಟಿದವರು ಹೋದರು, ನಾಡ ಕಟ್ಟಿದವರು ಹೋದರು, ದೇಶ ಕಟ್ಟಿದವರು ಹೋದರು, ಮಹಲ್ ಕಟ್ಟಿದವರು ಹೋದರು, ಎಲ್ಲರೂ ಹೋದರು. ಮತ್ತು ಉಳಿದ್ರೆ ಯಾರಪ್ಪ ಈ ಭೂಮಿ ಮೇಲೆ ಅಂತ ಕೇಳ್ತಾನೆ. ಮತ್ತು ಅವ್ರು ಹೋದ ಮೇಲೆ ಮತ್ತು ಆದಿಲ್ ಶಾಹಿಗಳು ಬಂದರು ಅವ್ರ ಕಾಲದಲ್ಲಿ, ಮತ್ತು ಬ್ರಿಟಿಷರು ಬಂದರು, ಫ್ರೆಂಚರು ಬಂದರು, ಡಚ್ಚರು ಬಂದರು, ಪೋರ್ಚುಗೀಸರು ಬಂದರು, ಇವರೆಲ್ಲರೂ ಹೋದರು. ಬ್ರಿಟಿಷರು ಈ ದೇಶದಲ್ಲಿ ಉಳ್ಕೊಂಡ್ರು. ಬ್ರಿಟಿಷರ ಕೈಯಾಗ ನಾಡಗೌಡರು ಬಂದರು, ಶಾನುಭೋಗರು ಬಂದರು, ಕುಲಕರ್ಣಿಯರು ಬಂದರು, ಬಿರಾದಾರರು ಬಂದರು, ಜೋಶಿಗಳು ಬಂದರು, ದೇಶಗತ್ತಿ ಮನೆತನಗಳು ಬಂದವು, ಮಾಲಿ ಪಾಟೀಲರು ಬಂದರು, ಬಿರಾದಾರರು ಬಂದರು. ಇವರು ಎಲ್ಲರೂ ಅಳು ಹತ್ತಿ ಹೋದ್ರು. ಈಗ ಸದ್ಯ MLA MPಗಳಾದಾರ. ಇವರು ಒಂದಿನ ಹೊಕ್ಕಾರ, ಪ್ರಭುದೇವರು ಮಾತ್ರ ಶಾಶ್ವತವಾಗಿರ್ತಾರೆ. ನೋಡ್ರಿ, ಕಾಲ ಚಲಿಸಿ ಹೋಗ್ತದೆ. 385 ವರ್ಷಗಳಾದವು ಪೂಜ್ಯರು ಶರೀರವನ್ನು ಬಿಟ್ಟು. 385 ವರ್ಷ ಆದ ಒಬ್ಬ ಮಹಾತ್ಮನ 385 ವರ್ಷದ ಈ ಇತಿಹಾಸದೊಳಗೆ ಎಷ್ಟು ಮಂದಿ ಹುಟ್ಟಿ ಹೋದ್ರು, ಎಷ್ಟು ಮಂದಿ ಸತ್ತು ಹೋದ್ರು, ಯಾರು ಇತಿಹಾಸದಾಗ ಉಳಿಲಿಲ್ಲ. ಆದ್ರೆ ಇವತ್ತು ಪ್ರಭು ನಮ್ಮ ನೆನಪಿನಾಗ ಉಳಿತಾನಂದ್ರೆ ಅದಕ್ಕೆ ಪ್ರಭು ಹೊನ್ನಿಗಾಗಿ ಬಂದವಲ್ಲ, ಹೆಣ್ಣಿಗಾಗಿ ಬಂದವಲ್ಲ, ಮಣ್ಣಿಗಾಗಿ ಬಂದವಲ್ಲ, ಭಕ್ತರಿಗೆ ಭಕ್ತಿಯ ಮಾರ್ಗವನ್ನು ತೋರಲಿಕ್ಕೆ ಬಂದವ, ಮುಕ್ತಿಯ ಪಥವನ್ನು ತೋರಲಿಕ್ಕೆ ಬಂದಂಥವ್ರು ಯಾರಂದ್ರೆ ಅದು ತೇರದಾಳದ ಮಗಿಪ್ರಭುಗಳು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಬಹುಶಃ ಆ ಕಲ್ಯಾಣ 12ನೇ ಶತಮಾನದಲ್ಲಿ ಎಲ್ಲ ದಾರಿಗಳು ಎಲ್ಲಿ ಹೊಕ್ಕಿದ್ವು ಅಂದ್ರೆ, ಎಲ್ಲ ರಸ್ತೆಗಳು ಎಲ್ಲಿ ಹೊಕ್ಕಿದ್ವು ಅಂದ್ರೆ ಕ್ಯಾಪಿಟಲ್ ಸಿಟಿ ಕಲ್ಯಾಣಕ್ಕೆ ಹೊಕ್ಕಿದ್ವು. ಆದ್ರೆ ಇವತ್ತು 21ನೇ ಶತಮಾನದಲ್ಲಿ ಹೊತ್ತು ಮುಣಿಗೆ 6 ಗಂಟೆ ಆದ್ರೆ ಈ ಕಡೆ ಮುಗುಳ್ಕೋಡದಿಂದ, ಆ ಕಡೆ ಅಥಣಿಯಿಂದ, ಈ ಕಡೆ ಹಂದಿಗುಂದದಿಂದ, ಈ ಕಡೆ ಮಾಲಿಂಗಪುರದಿಂದ, ರಬಕವಿಯಿಂದ ಎಲ್ಲ ದಾರಿಗಳು ಎಲ್ಲಿಗೆ ಬರ್ತಿದ್ವು ಅಂದ್ರೆ ತೇರದಾಳದ ಬಸವ ಪುರಾಣಕ್ಕೆ ಬರ್ತಿದ್ವು ಅನ್ನುವಂಥದ್ದು ಇತಿಹಾಸ ನಿರ್ಮಾಣ ಆಗಿದೆ. ಬಹುಶಃ ಇಂಥ ಕಾರ್ಯಕ್ರಮ ಭಾಳಷ್ಟು ಚೆನ್ನಾಗಿ ನಡೆಸಿಕೊಂಡು ಬಂದ್ರಿ. ಏನು ಲಕ್ಷ ಲಕ್ಷಗಟ್ಟಲೆ ಶೇಂಗಾದ ಹೋಳಿಗೆ ಬಂದು ಅಂತ ನನಗನ್ನಿಸ್ತು. ಬಹುಶಃ ನಾವು ಕೂಡ ನಡುವು ಬಂದಾಗ ಒಂದು ಬುಟ್ಟಿ ಗಾಡಿಯಾಗ ಇಟ್ಕೊಂಡಾರ ಹೋಗಿದ್ವಿ, ಕೊನೆಗೆ ಬಂದು ತಪ್ಪು ಮಾಡಿದ್ವಿ ಅಂತ ಇವತ್ತು ಅನ್ಸಕತ್ತು. ಅಂದ್ರೆ ಪೂಜರು ಎಲ್ಲಿ ಇರ್ತಾರೆ ಅಲ್ಲಿ ಸಜಕದ ಹೋಳಿಗೆ, ಶೇಂಗಾದ ಹೋಳಿಗೆ ಸಡಗರ ಇರ್ತೈತಿ. ಇವ್ರು ಎಲ್ಲಿ ಹೊಕ್ಕಾರ ಅಲ್ಲಿ ಭಾಳ ಸಡಗರ ಇರ್ತೈತಿ. ನಾವು ಭಾಳ ಕಡೆ ಪ್ರವಚನಕ್ಕೆ ಹೋಗ್ತೀವಿ, ಇಂಥವೆಲ್ಲ ನಮ್ಮ ತಲೆಯಾಗ ಬರೋದಿಲ್ಲ. ಆದ್ರೆ ಪೂಜ್ಯರನ್ನ ಜನ ಕೂಡಿಸ್ಬೇಕು, ಸಂಘಟನೆ ಮಾಡಬೇಕು, ಏನಾದರೂ ಒಂದು ಸುವರ್ಣಾಕ್ಷರಗಳಿಂದ ಕಾರ್ಯಕ್ರಮ ಬರೆದಿಡುವಂಗಾಗಬೇಕಂದ್ರೆ ಅದು ಮಹಂತ ಪ್ರಭುಗಳನ್ನ ಕರ್ಕೊಂಡು ಬರ್ಬೇಕು ಅನ್ನುವಂಥದ್ದನ್ನು ಮತ್ತೆ ಇವತ್ತು ತೇರದಾಳ ಇತಿಹಾಸವನ್ನು ನಿರ್ಮಾಣ ಮಾಡಿದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಪೂಜ್ಯರು ಬಂದಿದ್ದಾರೆ, ಹರಗುರು ಚರಮೂರ್ತಿಗಳು ಬಂದಿದ್ದಾರೆ. ಪ್ರಭುದೇವರ ವಚನಗಳನ್ನು ಸಾಲಿಟ್ಟು ನಾವು ನೋಡಿದ್ವಿ ವಿಡಿಯೋದಾಗ. ಸಾಲು ಎಲ್ಲಿಂದ ಪ್ರಾರಂಭ ಆತು ಅನ್ನೋದು ಗೊತ್ತಿಲ್ಲ, ಸಾಲು ಎಲ್ಲಿಗೆ ಮುಗೀತು ಅನ್ನೋದು ಗೊತ್ತಿಲ್ಲ. ಸಾರ್ಥಕ ಆಯಿತು ತೇರದಾಳ ಕರ್ನಾಟಕದ ಇತಿಹಾಸದಲ್ಲಿ ನಕಾಶೆಯಲ್ಲಿ ಅಂತ ತಿಳ್ಕೊಂಡು ನಾವು ಹೇಳಿದ್ವಿ. ಯಾಕಂದ್ರೆ ಇವತ್ತು ತಲೆ ಮೇಲೆ ಕುಂಬ ಹೊರಸೋರು ಭಾಳ ಮಂದಿ ಸಿಗ್ತಾರ, ಇರುಮುಡಿ ಗಂಟು ಹೋಗಿಸೋರು ಭಾಳ ಮಂದಿ ಸಿಗ್ತಾರ, ಪಟ್ಲಿಗೆ ಹೊತ್ಕೊಂಡು ಹೋಗೋರು ಸಿಗ್ತಾರ, ಕೊಡ ಹೊತ್ಕೊಂಡು ಹೋಗೋರು ಸಿಗ್ತಾರ, ಬಸವಾದಿ ಶರಣರ ವಚನಗಳನ್ನು ಹೊತ್ಕೊಂಡು ಹೋಗೋರು ಎಲ್ಲರೂ ಸಿಗ್ತಾರಂದ್ರೆ ಅದು ತೇರದಾಳದ ಇತಿಹಾಸದಲ್ಲಿ ಸಿಗ್ತಾರೆ ಅನ್ನುವಂಥದ್ದನ್ನು ಇವತ್ತು ಪೂಜ್ಯರು ಅದನ್ನು ಸಿದ್ಧ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ಕೊನೆಯದಾಗಿ ನಿಮಗೆ ಹೇಳೋದಂದ್ರೆ ಬಸವ ಪುರಾಣ ಕೇಳಿರಿ. ಬಸವಣ್ಣನವರು ಬಾಗೇವಾಡಿಯಲ್ಲಿ ಹುಟ್ಟಿದ್ರು, ಬಾಗಿಕೊಂಡಿರೋದು ನೋಡ್ರಿ. ಬಸವ ಪುರಾಣ ಕೇಳಿದ ಪರಿಣಾಮ ಅಂದ್ರೆ ಬಸವಣ್ಣವರು ಬಾಗೇವಾಡಿಯಲ್ಲಿ ಹುಟ್ಟಿದ್ರು, ಬಾಗಿಕೊಂಡಿರೋದು. ಅವರು ಕೂಡಲ ಸಂಗಮದಾಗ ಬೆಳೆದ್ರು, ಕೂಡಿಕೊಂಡಿರೋದು. ಅವರು ಕಲ್ಯಾಣದಾಗಿದ್ರು, ಕಲ್ಯಾಣ ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ರು. ನೀವು ಒಳ್ಳೆ ಕೆಲಸ ಮಾಡ್ಕೊಂತ ಹೋಗಿಬಿಡ್ರಿ. ಬಸವಣ್ಣನವರು ಹೆಂಗೆ ಬಾಗೇವಾಡಿಯಲ್ಲಿ ಹುಟ್ಟಿ ಎಲ್ಲರಿಗೂ ಬಾಗಿ ನಡೆದ್ರು, ಶಿವಭಕ್ತರೇ ದೊಡ್ಡವರು, ಎನಗಿಂತ ಕಿರಿಯರಿಲ್ಲ ಅಂದ್ರು. ನೀವು ಹಂಗೆ ನೀವ ದೊಡ್ಡವರಪ್ಪ, ನಾವ ಸಣ್ಣವ್ರು ಅಂದು ಬಿಡ್ರಿ, ಜಗತ್ತಿನ್ಯಾಗ ನೀವು ದೊಡ್ಡವರಾಗಿ ಹೋಗ್ಬಿಡ್ತೀರಿ, ಯಾವ ಜಗಳನ ಬರೋದಿಲ್ಲ. ನೀವು ಒಂದಿಷ್ಟು ದಿನ ಕುರ್ಚಿ ಮ್ಯಾಗ ಕುಂತಿರ್ತೀರಿ, ಇನ್ನೊಬ್ಬ ಕುಂದ್ರಾಕ್ ಬಂದಂದ್ರೆ ಬಾರಪ್ಪ ಮಾರಾಯ ನನಗೂ ಒತ್ತಾಕತೈತಿ ಕುಂತು ಬಿಡಬಾ ಅಂತ ಎದ್ದು ಬಿಡ್ರಿ, ಜಗಳನ ಬರೋದಿಲ್ಲ. ಇಷ್ಟು ದಿವಸ ನೀವು ಅತ್ತೆ ಆಗಿರ್ತೀರಿ, ಸೊಸಿ ಬಂದ್ಲಂದ್ರೆ ಸುಮ್ಮನೆ ಆಕಿಗೆ ಅಡಿಗೆ ಮನೆ ಬಿಟ್ಟು ಬಿಡ್ರಿ, ನನಗೆ ಕೇಳೇ ನೀನು ಒಗ್ಗರಣೆ ಹಾಕಂದ್ರೆ ಜಗಳ ಬಂತು ನೋಡ್ರಿ. ಇಷ್ಟು ದಿವಸ ನೀವು ಸೊಂಟಕ್ಕೆ ಕಿಲಿಕಾಯಿ ಕಟ್ಕೊಂಡಿರ್ತೀಯ, ಮಗ ಬೆಳೆದಾನ ಕೊಟ್ಟು ಬಿಡು ಅವನ ಕೈಯಾಗ, ನಾ ಕಟ್ಕೊಂಡ್ರೆ ಟಿಜುರಿ ಕಿಲಿಕಾಯಿ ನಾ ಹೆಂಗೆ ಕೊಳ್ಳೆ ಅಂದ್ರೆ ವೃದ್ಧಾಶ್ರಮದಾಗ ಇಟ್ಟು ಬರ್ತಾನ ನೋಡವ. ಕೋ ಕೊಟ್ಟು ಬಿಡೋದಂತ ಜಗತ್ತಂದ್ರೆ ಒಂಥರ ಖೋ ಖೋ ಆಟ ಆಡಿದಂಗಿದು. ಖೋ ಖೋ ಅನ್ನೋದು ಔಟ್ ಮಾಡಕ್ಕೆ ಬಂದ್ರು ಮಾಡೋದು, ಮಾಡಕ್ಕೆ ಬರಲ್ಲ ಅಂದ್ರೆ ಸುಮ್ಮನೆ ಯಾರಿಗಾರ ಕೌ ಬಿಡೋದು, ಸುಮ್ಮನೆ ಕುಂತು ಬಿಡೋದಂತ ತಣ್ಣಗಿದ್ದು ಬಿಡ್ಬೇಕಂತ ಈ ಜಗತ್ತಿನಾಗ. ಅದಕ್ಕೆ ಬಸವ ಪುರಾಣ ಅಂದ್ರೆ ಬಾಗಿಕೊಂಡಿರೋದು, ಕೂಡಲ ಸಂಗಮ ಅಂದ್ರೆ ಕೂಡಿಕೊಂಡಿರೋದು. ಕೂಡುದಪ್ಪ ಎಲ್ಲಾರು ಕೂಡಿ ಮಾಡಿದಾಗ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ, ಮನಸ್ಸು ಮನಸ್ಸು ಕೂಡಿದ್ರೆ ಇಂಥ ಪ್ರಭುದೇವರಂತ ದಿವ್ಯ ಕಾರ್ಯಕ್ರಮ ಅನ್ನುವಂಥದ್ದನ್ನು ಸಿದ್ಧ ಮಾಡಿ ತೋರಿಸಿದಿರಿ. ಕೂಡಿಕೊಂಡಿರೋದು. ಕಲ್ಯಾಣ ಅಂದ್ರೆ ಒಳ್ಳೆಯದು, ಕಲ್ಯಾಣ ಅಂದ್ರೆ ಶುಭ, ಕಲ್ಯಾಣ ಅಂದ್ರೆ ಲಗ್ನ, ಕಲ್ಯಾಣ ಅಂದ್ರೆ ಮಂಗಲ, ಕಲ್ಯಾಣ ಅಂದ್ರೆ ಜನ್ಮ ಪಾವನ, ಕಲ್ಯಾಣ ಅಂದ್ರೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ಕೊಂತಿರೋದು. ಕೂಡಿಕೊಂಡು ಬಾಗಿಕೊಂಡು ಒಳ್ಳೆಯ ಕೆಲಸ ಮಾಡಿಕೊಂಡು ಹೋಗಿಬಿಟ್ರೆ ದೂರವಿಲ್ಲವೋ ಮುಕುತಿ, ದೂರವಿಲ್ಲವೋ ಪಾರಮಾರ್ಥ ತತ್ವ ಸುಖವ ಸೂರ್ಯಗೊಂಬ ಯತಿಗದೇನು ದೂರವಿಲ್ಲವೋ ಮುಕುತಿ ಅಂತ ಸರ್ಪಭೂಷಣರು ಹೇಳ್ತಾರೆ. ಅದಕ್ಕೆ ಭಾಳ ಮಂದಿ ಮುಕ್ತಿ ಸತ್ ಮ್ಯಾಲೆ ಅಂದ್ರು. ಆದ್ರೆ ತೇರದಾಳದ ಜನ ನೋಡಿದಾಗ ಅನ್ಸಾಕತ್ತೈತಿ, ಮುಕ್ತಿ ಸತ್ ಮ್ಯಾಲೆಲ್ಲ ಮನುಷ್ಯರಾಗಿ ಹುಟ್ಟಿದ ಮ್ಯಾಲೆ ಮುಕ್ತಿ ಎಲ್ಲಿ ಆಗೈತಿ ಅಂದ್ರೆ ಅದು ತೇರದಾಳದ ಪ್ರಭುದೇವರಲ್ಲಿ ಆಗೈತಿ. ಬಂದು ನೋಡಿದವರು ಮುಕ್ತರು. ಈ ಕಾರ್ಯಕ್ರಮ ನೋಡಿದ ಕಣ್ಣುಗಳು ಪುಣ್ಯ ಮಾಡ್ಯಾವ, ಕೇಳಿದ ಕಿವಿಗಳು ಪಾವನಾಗ್ಯಾವ. ನಿಮ್ಮಗಳ ನೋಡಿ ನೋಡಿ ಕಂಗಳ ಪಾಪ ಹೋಯಿತ್ತು, ನಿಮ್ಮಗಳ ನುಡಿಗಳ ಕೇಳಿ ಕೇಳಿ ಕಿವಿಗಳ ಪಾಪ ಹೋಯಿತ್ತು.
ನಿಮ್ಮಗಳ ಸುಗಂಧವ ದ್ರವಿಸಿ ಗ್ರಹಿಸಿ ಗ್ರಹಿಸಿ ಮೂಗಿನ ಪಾಪ ಹೋಗಿತ್ತು. ನಿಮ್ಮ ಪಾದೋದಕ ಪ್ರಸಾದವ ನಾಲಿಗೆಯಲ್ಲಿ ಕೊಂಡ ಕಾರಣ ನಾಲಿಗೆ ಪಾಪ ಹೋಗಿತ್ತು. ನಿಮ್ಮಗಳ ಶ್ರೀಪಾದವ ಮುಟ್ಟಿ ಮುಟ್ಟಿ ಚರ್ಮದ ಪಾಪ ಹೋಗಿತ್ತು. ನೀವೆನ್ನ ಹೃದಯ ಕಮಲದಲ್ಲಿ ನೆಲೆಗೊಂಡ ಕಾರಣ ನಾನು ನೀನಾದೆ ಸಕಲೇಶ್ವರ ದೇವ ಅಂತ ಹೇಳ್ಬೇಕಾದ್ರೆ ಬಹುಶಃ ಇನ್ನು ನಾನು ಹೆಚ್ಚು ಮಾತನಾಡುವಂಥ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಶುದ್ಧ ಆಗಿರಿ. ಕಣ್ಣು ಸ್ವಚ್ಛ ಆಗ್ಯಾವ, ಕಿವಿ ಸ್ವಚ್ಛ ಆಗ್ಯಾವ, ಕೈ ಸ್ವಚ್ಛ ಆಗ್ಯಾವ, ಕಾಲು ಸ್ವಚ್ಛ ಆಗ್ಯಾವ. ಮತ್ತು ನೀವು ಸ್ವಚ್ಛ ಆದ ಮೇಲೆ ಸ್ವಚ್ಛ ಇದ್ದಲ್ಲಿ ದೇವರು ಬರ್ತಾನಂತ. ನಿಮ್ಮೆಲ್ಲರ ಹೃದಯದೊಳಗೆ ಅಲ್ಲಮ ಪ್ರಭು ಗುರು ಗುಹೇಶ್ವರಲಿಂಗ ಶಾಶ್ವತವಾಗಿ ನೆಲೆಸಾನ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಇಂಥ ಕಾರ್ಯಕ್ರಮಗಳನ್ನು ಪೂಜ್ಯರು ಮಾಡಿದ ಕಾರ್ಯಗಳನ್ನು ಪಕ್ಕದ ಊರವರು ನೋಡಿ ಏನೇನೋ ಮಾಡಿ ಏನೇನೋ ತೂರಿ ಏನೇನೋ ತಲೆ ಮ್ಯಾಗ ಹೊರ ಬದಲಿ ತೇರದಾಳದ ಜಾತ್ರೆ ಎಲ್ಲರಿಗೂ ಒಂದು ಆದರ್ಶ ಆಗಲಿ ಅಂತ ತಿಳ್ಕೊಂಡು ನಾನು ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣ.